ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಸತ್ಯ ಎದುರಿಗೆ ಕಾಣ್ತಾ ಇದೆ, ಆದರೂ ಕೂಡ ಷಡ್ಯಂತ್ರದ ಮಾತುಗಳನ್ನು ಯಾಕೆ ಆಡ್ತಾ ಇದ್ದೀರಿ ಅನ್ನೋದು ಅನೇಕರ ಆರೋಪ ಕೂಡ ಹೌದು. ಯಾಕೆಂದರೆ ಚಿನ್ನಯ್ಯ ಎರಡು ವರ್ಷಗಳ ಹಿಂದೆ ತಿಮರೋಡಿ ಮನೆಗೆ ಭೇಟಿ ಕೊಟ್ಟು ಅನೇಕ ಸಂಗತಿಗಳನ್ನು ನೇರ ನೇರವಾಗಿ ಹಂಚಿಕೊಂಡು ಬಿಟ್ಟಿದ್ದಾನೆ. ಅನೇಕ ಬೆಚ್ಚಿ ಬೀಳಿಸೋ ಇಂಪಾರ್ಟೆಂಟ್ ವಿಷಯಗಳನ್ನು ಶೇರ್ ಮಾಡ್ಕೊಂಡಿದ್ದಾನೆ. ನನಗೆ ಕಾನೂನಿನ ರಕ್ಷಣೆ ಸಿಕ್ಕರೆ ನಾನೆಲ್ಲವನ್ನು ಕೂಡ ಒಪ್ಕೊಳ್ತೀನಿ ಅಂತ ರಹಸ್ಯ ಸಂಗತಿಗಳನ್ನು ಬಾಯ್ಬಿಟ್ಟಿದ್ದಂಥ ಚಿನ್ನಯ್ಯ ಇವತ್ತು ಜೈಲ್ ಪಾಲಾಗಿದ್ದಾನೆ. ಅದೇನೇ ಇರಲಿ, ಆತ ಬಂಗ್ಲೆಗುಡ್ಡದ ರಹಸ್ಯ ಸಂಗತಿಗಳನ್ನು ಹಂಚಿಕೊಂಡ್ರೋ ಜೊತೆಗೆ ಸೌಜನ್ಯ ಪ್ರಕರಣದ ಬಗ್ಗೆಯೂ ಕೂಡ ಭಯಾನಕ ಸಂಗತಿಯೊಂದನ್ನು ನೋವಿನಿಂದಲೇ ಶೇರ್ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಚಿನ್ನಯ್ಯ ಅಳಲು ತೋಡ್ಕೊಂಡಿರೋ ಪ್ರಕಾರ ಸೌಜನ್ಯ ಬಂಗಾರದಂಥ ಹೆಣ್ಣುಮಗಳು, ಆಕೆಯನ್ನು ಚಿಕ್ಕ ವಯಸ್ಸಿನಿಂದಲೇ ನಾನು ನೋಡಿದ್ದೆ, ಬಂಗಾರದಂಥ ಹುಡುಗಿ. ಅಷ್ಟೇ ಅಲ್ಲ, ಅವತ್ತು ಸಂತೋಷ್ ರಾವ್ನ ಹಿಡಿದು ತಂದಿದ್ದು ಸಾರ್ವಜನಿಕರಲ್ಲ, ಸಾರ್ವಜನಿಕರು ಥಳಿಸ್ಲೇ ಇಲ್ಲ ಅವತ್ತು. ಅವನನ್ನು ಹಿಡಿದಿದ್ದು ಮಲ್ಲಿಕ್ ಜೈನ್ ಜೊತೆಗಿದ್ದಂಥ ಕೆಲವರು, ರವಿ ಪೂಜಾರಿ, ಗೋಪಾಲಕೃಷ್ಣ, ಮಲ್ಲಿಕ್ ಜೈನ್ ಇವರೆಲ್ಲರೂ ಕೂಡ ಅವತ್ತು ಜೊತೆಗಿದ್ರು ಅಂತ ಹೇಳಿ. ಸಂತೋಷ್ ರಾವ್ಗೆ ಸಾರ್ವಜನಿಕರು ಧರ್ಮದೇಟ್ ಕೊಡಲಿಲ್ಲ, ಮಲ್ಲಿಕ್ ಜೈನ್ ಜೊತೆಯಲ್ಲಿದ್ದವರೇ ಹೊಡೆದು ತಂದರು. ಮಲ್ಲಿಕ್ ಜೈನ್ಗೆ ಒಂದು ಅಭ್ಯಾಸವಿತ್ತು, ಬಾಹುಬಲಿ ಬೆಟ್ಟಕ್ಕೆ ಬರೋ ಹೆಣ್ಣು ಮಕ್ಕಳಿಗೆ ತನ್ನ ನಂಬರನ್ನು ಕೊಡೋದು, ಪುಸ್ಲಾಯಿಸಿ ಅಲ್ಲೇ ಹಿಂದೆ ಇರೋ ಹೆಂಚಿನ ಗೆಸ್ಟ್ ಹೌಸ್ಗೆ ಕರೆದುಕೊಂಡು ಹೋಗ್ತಿದ್ದ ಅನ್ನೋದನ್ನು ಆ ವಿಡಿಯೋದಲ್ಲಿ ಆತ ಬಹಿರಂಗಪಡಿಸ್ತಾ ಹೋಗ್ತಾ ಇದ್ದಾನೆ. ಸ್ನೇಹಿತರೆ, ಆತ ಹೇಳಿರೋ ಪ್ರಕಾರ ನಾನು ಕೂಡ ಅವ್ರ ಜೊತೆಗೆ ಆ ಹೆಂಚಿನ ಗೆಸ್ಟ್ ಹೌಸ್ಗೆ ಹೋಗ್ತಾ ಇದ್ದೆ, ಇವೆಲ್ಲವೂ ಕೂಡ ಹಾಗಾಗಿಯೇ ನನಗೆ ಗೊತ್ತು ಅನ್ನೋದನ್ನು ಆತ ಮಹೇಶ್ ತಿಮರೋಡಿಯವರ ಜೊತೆ ಕೂತು ಆರಂಭದಲ್ಲಿ ಕಳೆದ ಎರಡು ವರ್ಷಗಳ ಹಿಂದಿನ ವಿಡಿಯೋ ಎನ್ನಲಾಗ್ತಿದೆಯಲ್ವಾ, ಆ ವಿಡಿಯೋದಲ್ಲಿ ಆತ ಒಪ್ಕೊಂಡಿರೋದು. ಈ ಭಯಾನಕ ಸಂಗತಿಗಳು ಎಷ್ಟು ಸತ್ಯ ಅನ್ನೋದು ತನಿಖೆಯಿಂದ ಒಂದು ಗೊತ್ತಾಗಬೇಕು. ಆದರೆ ಇಷ್ಟು ನಿರ್ಭಯನಾಗಿ ಸತ್ಯವನ್ನು ಬಿಚ್ಚಿಡ್ತಾ ಇರೋ ಚಿನ್ನಯ್ಯನ ವಿಚಾರಣೆ ಎಸ್ ಐ ಟಿಯ ಮುಂದೆ ಯಾಕೆ ಬೆಳಕಿಗೆ ಬರಲಿಲ್ಲ ಅನ್ನೋದು ಅನುಮಾನಕ್ಕೆ ಎಡೆ ಮಾಡಿ ಕೊಡ್ತಾ ಇದೆ. ಇದ್ಯಾವುದು ಕೂಡ ಅಲ್ಲಿ ವಿಚಾರಣೆಗೆ ಬರಲೇ ಇಲ್ವೇ? ಹಾಗಾದರೆ ಇಲ್ಲಿ ಕೇವಲ ಸಾಮೂಹಿಕ ಶವಗಳ ಹೂತಿಟ್ಟ ಪ್ರಕರಣಗಳಿಗೆ ಮಾತ್ರ ಸೀಮಿತವಾಗ್ತಾ ಇದೆಯಾ ಎಸ್ ಐ ಟಿ ತನಿಖೆ ಅನ್ನೋ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಸೌಜನ್ಯ ಕೃತ್ಯ ನಡೆದ ದಿನ ರಾಜೇಂದ್ರ ದಾಸ್ ಅನ್ನೋ ವ್ಯಕ್ತಿಯ ಹೆಸರು ಈಗ ಹೆಚ್ಚು ಚರ್ಚೆ ಆಗ್ತಾ ಇರೋದು. ಅಂದರೆ ರಾಜೇಂದ್ರ ದಾಸ್ ಯಾರು ಅನ್ನೋದ್ರ ಕುರಿತಾಗಿ ಬೇಸಿಕ್ ಇನ್ಫಾರ್ಮೇಷನ್ನ ಕೊಡ್ತೀನಿ. ಇದೇ ಧರ್ಮಸ್ಥಳದ ಒಂದು ಲಾಡ್ಜಸ್ಗಳಿದಾವಲ್ಲ, ಅಲ್ಲೆಲ್ಲವೂ ಕೂಡ ವ್ಯವಹಾರಗಳನ್ನು ನೋಡ್ಕೊಳ್ಳಿಕ್ಕೆ ಆತ ಹಳೆಯ ಖಜಾಂಚಿಯಂತೆ, ಫೈನಾನ್ಸ್ ಎಲ್ಲವನ್ನೂ ಕೂಡ ಆತ ನೋಡ್ಕೊಳ್ತಾ ಇದ್ದ ವ್ಯಕ್ತಿ, ಆ ಥರದ ಒಬ್ಬ ವ್ಯಕ್ತಿ ರಾಜೇಂದ್ರ ದಾಸ್. ಆದರೆ ಆತನ ಹೆಸರು ಈ ಸೌಜನ್ಯ ಕೇಸ್ನಲ್ಲಿ ಈಗ ತಳಕ ಹಾಕ್ಕೊಳ್ತಾ ಇದೆ. ಅದು ಎಷ್ಟು ಸತ್ಯ ಸತ್ಯತೆಗಳ ಬಗ್ಗೆ ತನಿಖೆ ನಡೆಯಬೇಕು. ನಾನಿಲ್ಲಿ ನೇರವಾಗಿ ಅವರ ಹೆಸರಿನ ಮೇಲೆ ಆರೋಪಗಳನ್ನು ಮಾಡ್ತಾ ಇದ್ದೀನಿ ಅಂತಲ್ಲ, ಆದರೆ ಇದೇ ಚಿನ್ನಯ್ಯ ಆತನ ಹೆಸರನ್ನು ತೆಗೆದುಕೊಂಡು ಚರ್ಚೆ ಮಾಡಿರೋ ವಿಷಯವಾಗಿ ವೈರಲ್ ಆಗ್ತಿರೋ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ನಾನು ಹೆಸರನ್ನು ತೆಗೆದುಕೊಳ್ತಾ ಇದ್ದೀನಿ.
ಇದೇ ರಾಜೇಂದ್ರ ದಾಸ್ ಅನ್ನೋ ಧರ್ಮಸ್ಥಳದ ವ್ಯಕ್ತಿ ರಾತ್ರಿ ಚಿನ್ನಯ್ಯ ಹಾಗೂ ಕೆಲವೊಬ್ಬರನ್ನ ಕರೆದು ನೇತ್ರಾವತಿ ಸಮೀಪ ಯಾರು ಏನೆಲ್ಲ ಮಾತನಾಡ್ತಾ ಇದ್ದಾರೆ ಅಂತ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ, ಗೊತ್ತಲ್ವಾ? ಹಾಗಾದರೆ ನಾನು ಹೇಳಿದ ಹಾಗೆ ನೀವು ಮಾಡಿದ್ರೆ ನಿಮ್ಗೆಲ್ರಿಗೂ ಕೂಡ ಕೈ ತುಂಬ ಹಣವನ್ನು ಕೊಡ್ತೀನಿ ಅಂತ ಹೇಳಿ ಹಣದ ಆಮಿಷವನ್ನು ಒಡ್ಡಿದ್ದರಂತೆ. ಹೇಳಿಕೊಟ್ಟ ಸಾಕ್ಷ್ಯಗಳನ್ನು ಹೈಕೋರ್ಟ್ನಲ್ಲಿ ನೀವು ಹೇಳಬೇಕು, ಇಲ್ಲದೇ ಇದ್ದರೆ ರೂಮ್ನಲ್ಲಿ ಕೂಡ ಹೊಡಿತಾರೆ, ನಿಮಗೆ ಧಮಕಿ ಹಾಕ್ತಾರೆ ಅಂತ ಹೆದರಿಸಿದ್ರಂತೆ. ಹಾಗಾಗಿ ನಿಮಗೆ ಕೆಲವೊಬ್ಬರ ಶ್ರೀರಕ್ಷೆ ಕೂಡ ಇರುತ್ತೆ, ಹೋಗಿ ಒಪ್ಕೊಳ್ಳಿ ಅಂತ ಹೇಳಿ ಚಿನ್ನಯ್ಯ ಮತ್ತು ಆತನ ಸಹಚರರ ಮುಂದೆ ಹೇಳಿದ್ರಂತೆ. ಹಾಗಾಗಿ ಚಿನ್ನಯ್ಯ ಕೂಡ ಒಪ್ಕೊಳ್ತೀನಿ ಅಂತ ಸಮ್ಮತಿಯನ್ನು ಕೂಡ ಸೂಚಿಸಿದ್ನಂತೆ. ಇದಿಷ್ಟು ಒಂದು ಮಗ್ಗಲಿನ ಸತ್ಯಾಂಶಗಳನ್ನು ಬಿಚ್ಚಿಟ್ರೆ, ಇನ್ನೊಂದು ಕಡೆ ಸರಣಿ ಸರಣಿಯಾಗಿ ಇದೇ ಮಹೇಶ್ ತಿಮ್ಮರೋಡಿ ಮತ್ತು ಚಿನ್ನಯ್ಯ ಎರಡು ವರ್ಷಗಳ ಹಿಂದೆ ಇದೇ ಚಿನ್ನಯ್ಯನ ಹೆಂಡತಿಯ ಜೊತೆ ಕೂತ್ಕೊಂಡು ಮಾತನಾಡಿರೋ ವಿಡಿಯೋ ವೈರಲ್ ಆಗ್ತಾ ಇವೆ. ಅವು ಪಾರ್ಟ್ ಒನ್ ಪಾರ್ಟ್ ಟೂಗಳ ರೀತಿಯಲ್ಲಿ ಬರ್ತಾ ಇದೆ. ಅದು ಹೆಚ್ಚಿನ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇಲ್ಲ ಆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನೊಂದು ಕಡೆ ಅದೇ ಚಿನ್ನಯ್ಯನ ಪತ್ನಿಯನ್ನು ಕೂಡ ಸಂದರ್ಶನ ಮಾಡುವ ಕೆಲಸಗಳು ಕೂಡ ಮಾಧ್ಯಮಗಳು ಮಾಡ್ತಾ ಇವೆ. ಆಕೆ ಹೇಳುವ ಹಾಗೆ ವಿಠಲ್ ಗೌಡನೇ ನಮ್ಮನ್ನು ಮಹೇಶ್ ತಿಮರೋಡಿಯವರ ಮನೆಗೆ ಕರೆದುಕೊಂಡು ಹೋಗಿದ್ದು ಅನ್ನೋ ರೀತಿಗೆ ಆಕೆ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಷಯಗಳನ್ನು ಕೂಡ ಬಿಚ್ಚಿಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಬಂಗ್ಲೆ ಗುಡ್ಡದ ರಹಸ್ಯಗಳು ಇನ್ನಷ್ಟು ಕಾಡಿನ ಜಾಡನ್ನು ಕುತೂಹಲದ ಕಡೆಗೆ ತಳ್ತಾ ಇವೆ. ಬಂಗ್ಲೆ ಗುಡ್ಡದ ಎದುರಿನ ಗುಡ್ಡದಲ್ಲಿ ಅಸ್ಥಿ ಪಂಜರಗಳನ್ನು ತೋರಿಸಿರ್ತಕ್ಕಂಥ ವಿಶೇಷ ಫೋಟೋ ಕೂಡ ವೈರಲ್ ಆಗ್ತಾ ಇದೆ. ಸದ್ಯ ಸಿಕ್ಕಿರೋ ಏಳು ಬೋರ್ಡುಗಳು ಯಾರದ್ದು ಅನ್ನೋದನ್ನು ಎಸ್ ಐ ಟಿ ಮೊದಲು ತನಿಖೆ ಮಾಡಲಿ ಅನ್ನೋ ಆಗ್ರಹಗಳು ಕೂಡ ಕೇಳಿ ಬರ್ತಾ ಇವೆ. ಆದರೆ ಈ ಅವಶೇಷಗಳು, ಈ ಅಸ್ಥಿ ಪಂಜರಗಳು ಇದು ಕೇವಲ ಬಂಗ್ಲೆ ಗುಡ್ಡಕ್ಕೆ ಮಾತ್ರ ಸೀಮಿತವಾಗಿದೆಯಾ ಅನ್ನೋದು ಪ್ರಶ್ನೆ. ಬದಲಾಗಿ ಇತರ ಸ್ಥಳಗಳಲ್ಲಿ, ಅಂದರೆ ಅದ್ರ ಪಕ್ಕ ಕೊಲ್ತ್ಯಾರು ಗುಡ್ಡೆ ಅನ್ನೋ ಒಂದು ಗುಡ್ಡ ಇದೆ, ಮತ್ತು ಮಾದೇರಿ ಗುಡ್ಡ ಅನ್ನೋ ಒಂದು ಗುಡ್ಡ ಇದೆ. ಯಾಕೆ ಇದೇ ರೀತಿಯಾಗಿ ಅಲ್ಲೂ ಕೂಡ ಆ ಜಾಗದಲ್ಲೂ ಕೂಡ ಇದೇ ರೀತಿಯಾದಂಥ ಅವಶೇಷಗಳು ಇರಬಹುದಲ್ವಾ ಹಾಗಾದರೆ ಅನ್ನೋ ಪ್ರಶ್ನೆಗಳು ಹೇಳ್ತಾ ಇರೋದು. ಅಂದರೆ ಕೊಲ್ತ್ಯಾರು ಗುಡ್ಡ ಮತ್ತು ಮಾದೇರಿ ಗುಡ್ಡ ಈ ಬೆಟ್ಟಗಳಲ್ಲೂ ಕೂಡ ಇದೇ ರೀತಿಯಾದಂಥ ಅವಶೇಷಗಳು ಇರಬಹುದು. ಈಗ ಹೇಳ್ತಾ ಇರೋ ಹಾಗೆ ಬಂಗ್ಲೆ ಗುಡ್ಡ ಒಂದು ಆತ್ಮಹತ್ಯೆ ಸ್ಥಳ ಅಂತ ಹೇಳಿ ಅನೇಕರು ಬಲವಾಗಿ ವಾದಿಸ್ತಾ ಇದ್ದಾರೆ. ಆದರೆ ಈ ರೀತಿ ಇತರೆ ಬೆಟ್ಟಗಳನ್ನು ಕೂಡ ಈ ಸಾಲಿನಲ್ಲಿ ಸೇರಿಸಬಹುದಾಗಾದರೆ ಈ ರೀತಿಯ ಪ್ರಶ್ನೆಗಳು ಕೂಡ ಉದ್ಭವಿಸುತ್ತೆ. ಯಾಕೆಂದರೆ ಅದಾಗೆ ಕೂಡ ಬಂಗ್ಲೆ ಗುಡ್ಡ ಆ ರೀತಿಯ ತಮ್ಮ ಪ್ರಾಣವನ್ನು ತಾವೇ ಕಳೆದುಕೊಳ್ಳಿಕ್ಕೆ ಆಯ್ಕೆ ಮಾಡ್ತಕ್ಕಂಥ ಪ್ರಥಮ ಸ್ಥಳ, ಮೈನ್ ಅದೇ ಮುಖ್ಯ ಸ್ಥಳ ಅಂತ ಹೇಳಿ ನಾವು ಯಾವುದೇ ತೀರ್ಮಾನಕ್ಕೆ ಬರಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಎಸ್ ಐ ಟಿ ಮೂಲಗಳೇ ಈಗಾಗಲೇ ಒಪ್ಕೊಂಡಿವೆ ಆ ರೀತಿಯಾದಂಥ ಯಾವುದೇ ಪುರಾವೆಗಳು ಇಲ್ಲ ಅನ್ನೋದನ್ನು. ನೀವು ಅದೇ ರೀತಿಯಾಗಿ ಇದನ್ನು ನೀವು ಆ ರೀತಿಯಾಗಿ ಒಪ್ಕೊಳ್ಳೋದಾದರೆ ಈ ಕೊಲ್ತ್ಯಾರು ಗುಡ್ಡ ಮತ್ತು ಈ ಮಾದೇರಿ ಗುಡ್ಡದಲ್ಲೂ ಆ ರೀತಿಯಾಗಿ ಮಾಡ್ಕೊಳ್ಳೋ ಚಾನ್ಸಸ್ಗಳಿದೆ ಅನ್ನೋದನ್ನು ನಾವು ಶಂಕೆಯನ್ನು ವ್ಯಕ್ತಪಡಿಸ್ಬೋದು. ಒಟ್ಟಾರೆಯಾಗಿ ಸದ್ಯ ವೈರಲ್ ಆಗ್ತಿರೋ ಫೋಟೋವನ್ನು ನಾನು ಕಮ್ಯುನಿಟಿ ಗೈಡ್ಲೈನ್ಸ್ಗಳ ಮಿತಿಗಳ ಆಧಾರದಲ್ಲಿ ತೋರಿಸ್ಲಿಕ್ಕೆ ಸಾಧ್ಯವಿಲ್ಲ. ಆದರೂ ಕೂಡ ಈ ಫೋಟೋದಲ್ಲಿ ಒಂದು ದೊಡ್ಡ ಅಸ್ಥಿಪಂಜರ, ಇನ್ನೊಂದು ಚಿಕ್ಕ ಅಸ್ಥಿಪಂಜರ ಇದೆ. ಬಟ್ಟೆಗಳು ಹರಿದಿವೆ, ಅದು ಕೂಡ ಒಂದು ಹರಿದಿರೋ ರೀತಿಯನ್ನು ನೋಡಿದ್ರೆ ಪ್ಯಾಂಟ್ನಂತೆ ಕಾಣ್ತಾ ಇದೆ. ಯಾಕೆ ಇಲ್ಲಿ ಹೂಳೋ ಬದಲು ಮೇಲೆ ಹಾಕಲಾಗಿದೆ ಅನ್ನೋದು ಪ್ರಶ್ನೆ. ಇಂತಹ ಕಾಡಿನಲ್ಲಿ ಮೃತದೇಹಗಳನ್ನು ಅದು ಕೂಡ ಈ ಬಂಗ್ಲೆ ಗುಡ್ಡದ ಮೇಲೆ ಯಾರು ಎಸೆದು ಹೋಗಲಿಕ್ಕೆ ಸಾಧ್ಯ ಅನ್ನೋ ಅನುಮಾನಗಳು ಕಾಡ್ತಾ ಇರೋದು. ಇನ್ನೊಂದು ಕಡೆ ಒಂದು I D card, ಅದು ಕೂಡ ಒಂದು ವಾಕಿಂಗ್ ಸ್ಟಿಕ್ನ ಆಧಾರದ ಮೇಲೆ ಒಬ್ಬ ವ್ಯಕ್ತಿಯ ಕೊಡಗು ಮೂಲದ ವೃದ್ಧನ ಹೆಸರನ್ನು ಈಗಾಗಲೇ ಚರ್ಚೆಗೆ ತೆಗೆದುಕೊಳ್ಳಲಾಗ್ತಾ ಇದೆ. ಆದರೆ ಆ ಥರದ ಒಬ್ಬ ತಾತ ಬೆಟ್ಟದ ಮೇಲೆ ಹೋಗಿ ತನ್ನ ಪ್ರಾಣವನ್ನು ಕಳೆದುಕೊಳ್ಳಿಕ್ಕೆ ಹೇಗೆ ಸಾಧ್ಯ ಅನ್ನೋ ಚರ್ಚೆಗಳು ಕೂಡ ಈಗಾಗಲೇ ಮುನ್ನೆಲೆಗೆ ಬರ್ತಾ ಇರೋದು. ಒಟ್ಟಾರೆಯಾಗಿ ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಿರೋ ಎಲ್ಲ ಬುರುಡೆಗಳು ಪುರುಷರದ್ದಾಗಿವೆ ಅಂತ ಹೇಳಿ ಡೆಕ್ಕನ್ ಹೆರಾಲ್ಡ್ ವರದಿ ಮಾಡಿರೋದು. ಆದಾಗ್ಯೂ ಕೂಡ ಬೆಂಗಳೂರಿನ ಮಡಿವಾಳ ಎಫ್ ಎಸ್ ಎಲ್ ಲ್ಯಾಬ್ನಲ್ಲಿ ಫೈನಲಿ ಕನ್ಫರ್ಮ್ ಮಾಡಬೇಕಾಗತ್ತೆ ಯಾವ ಬುರುಡೆ ಪುರುಷರದ್ದು, ಯಾವ ಬುರುಡೆ ಮಹಿಳೆಯರದ್ದು, ಅಥವಾ ಅಪ್ರಾಪ್ತ ಬಾಲಕಿಯರದ್ದಿದೆಯಾ ಮಹಿಳೆಯರದ್ದಿದೆಯಾ ಅನ್ನೋದು, ಮಕ್ಕಳದ್ದಿದೆಯಾ ಅನ್ನೋದು ಮುಂದೆ ಗೊತ್ತಾಗಬೇಕಾಗಿದೆ. ಇದರ ಮಧ್ಯೆ ಧರ್ಮಸ್ಥಳ ಪಂಚಾಯತ್ ಉಪಾಧ್ಯಕ್ಷ ಶ್ರೀನಿವಾಸರಾವ್ ಮತ್ತು ಮಾಜಿ ಅಧ್ಯಕ್ಷ ಕೇಶವಗೌಡ ಅವರಿಂದಲೂ ಕೂಡ ಈ ಗ್ರಾಮದಲ್ಲಿ ನಡೀತಾ ಇರತಕ್ಕಂಥ ಈ ಅಕ್ರಮ ಸಮಾಧಿಗಳ ಕುರಿತು, ಸಿಕ್ಕಿರ್ತಕ್ಕಂಥ ಮೃತದೇಹಗಳ ಕುರಿತಾಗಿ ಹೆಚ್ಚುವರಿ ಮಾಹಿತಿಯನ್ನು ಎಸ್ ಐ ಟಿ ಕಲೆ ಹಾಕ್ತಾ ಇದೆ. ಈ ಪ್ರಕರಣದಲ್ಲಿ ಇರ್ತಕ್ಕಂಥ ಸಂಭಾವ್ಯ ಮಾಟ ಮಂತ್ರ ನಡೆದಿರೋ ಬಗ್ಗೆಯೂ ಕೂಡ ಇನ್ವೆಸ್ಟಿಗೇಷನ್ ಆಫೀಸರ್ಗಳು ಕೂಡ ತನಿಖೆ ನಡೆಸ್ತಾ ಇದ್ದಾರೆ. ಇನ್ನು ಈ ಎಲ್ಲ ಬೆಳವಣಿಗೆಗಳ ನಡುವೆ ಧರ್ಮಸ್ಥಳ ನಿವಾಸಿ ಕೆ ಸಿ ಚಂದ್ರನ್ ಅವರು ಎಸ್ ಐ ಟಿ ಕಚೇರಿಗೆ ಆಗಮಿಸಿ ದೂರನ್ನು ಕೊಟ್ಟಿದ್ದಾರೆ. ಒಂದು ನಾಲ್ಕು ಜನ ಬಂದು ದೂರು ಕೊಟ್ಟರು. ಸ್ಥಳೀಯ ಇಪ್ಪತ್ತೈದು ಜನರ ಸಹಿಯನ್ನು ಪಡೆದು ಕಂಪ್ಲೇಂಟ್ ಕೊಟ್ಟರು. ಒಂದೇ ಸಮುದಾಯದ ಮೂವರ ಮೇಲೆ ಪದೇ ಪದೇ ಸೌಜನ್ಯ ಕೇಸ್ನಲ್ಲಿ ಆರೋಪ ಮಾಡಲಾಗ್ತಾ ಇದೆ. ಆರಂಭದಿಂದ ಇಲ್ಲಿಯವರೆಗೂ ಕೂಡ ಅವರೇ ಆರೋಪಿಗಳು ಅನ್ನೋ ರೀತಿಯಾಗಿ, ಅಪರಾಧಿಗಳು ಅನ್ನೋ ರೀತಿಯಾಗಿ ಬಿಂಬಿಸಲಾಗ್ತಾ ಇದೆ. ಮೂವರ ವಿರುದ್ಧವಾಗಿ ಈಗಾಗಲೇ C I D clean chit ಕೊಟ್ಟಿದೆ, C B I clean chit ಕೊಟ್ಟಿದೆ. ಆದರೂ ಕೂಡ ಅವರ ಹೆಸರುಗಳನ್ನು ತೆಗೆದುಕೊಂಡು ಮಾನಸಿಕವಾಗಿ ಕುಗ್ಗಿಸೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೌಜನ್ಯ ತಾಯಿ ತನ್ನ ಪತಿಯನ್ನು ಸ್ಲೋ ಪಾಯ್ಸನ್ ನೀಡಿ ಕೊಂದಿದ್ದಾರೆ ಅಂತ ಹೇಳಿ ಅವರು ಕೂಡ ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ. ಅದರ ವಿರುದ್ಧವೂ ತನಿಖೆ ಆಗಲಿ, ಇದೆಲ್ಲದರ ವಿರುದ್ಧವೂ ತನಿಖೆ ಆಗಲಿ ಅನ್ನೋ ರೀತಿಯಾಗಿ ಅವರು ಕೂಡ ಆರೋಪ ಮಾಡಿರೋದು, ಆಗ್ರಹಿಸ್ತಾ ಇರೋದು. ಒಟ್ಟಾರೆಯಾಗಿ dharmasthala case ಇದೇ ರೀತಿ ಆರೋಪ ಪ್ರತ್ಯಾರೋಪ, ವಾದ ವಿವಾದ, ಕೆಸರೆರಚಾಟ ಇವೆಲ್ಲವುಗಳ ನಡುವೆ ಯಾವ ಹಂತಕ್ಕೆ ಹೋಗಿ ನಿಲ್ಲುತ್ತೋ, ಇದಕ್ಕೊಂದು ಫುಲ್ ಸ್ಟಾಪ್ ಬೇಕು ಎಲ್ರಿಗೂ ಕೂಡ. ಅದು ಯಾವಾಗ ತಾರ್ಕಿಕ ಅಂತ್ಯ ಸಿಗುತ್ತೋ ಅದನ್ನು ನಾವು ಕಾದು ನೋಡಬೇಕಾಗಿದೆ. ನಿಮ್ಮ ಅಭಿಪ್ರಾಯ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ತಿಳಿಸಿ ಅಂತ ಹೇಳ್ತಾ ಧನ್ಯವಾದ.